ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾವಣನು ಮಾರೀಚನ ಬಳಿಗೆ ಬಂದುದು ಎಂಬ ಮೂವತ್ತೈದನೆಯ ಸರ್ಗಕ್ಕೆ ಸ್ವಾಗತ. ಹೀಗೆ ಶೂರ್ಪಣಖೆಯು ಮೈಯಲ್ಲಿ ರೋಮಾಂಚನವನ್ನು ಹುಟ್ಟಿಸುವಂತೆ ಅತಿ ಭಯಂಕರವಾದ ಮಾತನ್ನು ಹೇಳಲು ಅದನ್ನು ಕೇಳಿ ರಾವಣನು ಮಂತ್ರಿಗಳನ್ನು ಕರೆದು ಮೊದಲು ಅವರೊಡನೆ ರಾಜಕಾರ್ಯವನ್ನು ಆಲೋಚಿಸಿ ಅವರನ್ನು ಹಿಂದಕ್ಕೆ ಕಳುಹಿಸಿ ತಾನು ಇತ್ತಲಾಗಿ ತನ್ನ ಅಂತಃಪುರಕ್ಕೆ ಹೊರಟು ಹೋದನು. ಆಮೇಲೆ ತಾನೊಬ್ಬನೇ ಏಕಾಂತದಲ್ಲಿ ಸೀತೆಯನ್ನು ಹೇಗೆ ಕದ್ದು ತರಬೇಕೆಂಬುದನ್ನು ಕುರಿತು ಪರ್ಯಾಲೋಚಿಸಿ ಆ ಕಾರ್ಯವನ್ನು ಚೆನ್ನಾಗಿ ಮನಸ್ಸಿನಲ್ಲಿ ನಿರ್ಧರಿಸಿಕೊಂಡು ಪುನಃ ಅದರಿಂದ ಉಂಟಾಗಬಹುದಾದ ಗುಣದೋಷಗಳ ಬಲಾಬಲವನ್ನು ವಿಮರ್ಶಿಸಿ ಕೊನೆಗೆ ಹೀಗೆಯೇ ಮಾಡಬೇಕೆಂದು ನಿಶ್ಚಯಿಸಿಕೊಂಡು ಮನಸ್ಸನ್ನು ಸ್ಥಿಮಿತ ಮಾಡಿ ಆಗಲೇ ಅಲ್ಲಿಂದ ಹೊರಟು ರಮಣೀಯವಾದ ತನ್ನ ಕುದುರೆಯ ಲಾಯಕ್ಕೆ ಬಂದನು. ತಾನು ಉದ್ದೇಶಿಸಿದ್ದ ಕಾರ್ಯವು ತನ್ನ ಪತ್ನಿಯಾದ ಮಂಡೋದರಿ ಮುಂತಾದವರಿಗೆ ಈಗಲೇ ತಿಳಿದರೆ ಅವರು ತನ್ನನ್ನು ತಡೆಯಬಹುದೆಂಬ ಶಂಕೆಯಿಂದ ಯಾರಿಗೂ ತಿಳಿಯದಂತೆಯೇ ತನ್ನ ಲಾಯಕ್ಕೆ ಬಂದನು. ಅಲ್ಲಿದ್ದ ತನ್ನ ಸಾರಥಿಯನ್ನು ನೋಡಿ ರಥವನ್ನು ಸಿದ್ಧಪಡಿಸಿಡುವಂತೆ ಆತನಿಗೆ ನಿಯಮಿಸಿದನು. ಆ ಕ್ಷಣವೇ ಸಾರಥಿಯು ರಾವಣನ ಮನಸ್ಸಿಗೊಪ್ಪುವಂತೆ ಒಂದು ಉತ್ತಮವಾದ ರಥವನ್ನು ಸಿದ್ಧಪಡಿಸಿ ತಂದನು. ಶ್ರೀಮಂತನಾದ ರಾವಣನು ಸುವರ್ಣಮಯವಾಗಿಯೂ ರತ್ನ ಖಚಿತವಾಗಿಯೂ ಇಷ್ಟ ಬಂದಂತೆ ಸಂಚರಿಸತಕ್ಕ ಶಕ್ತಿಯುಳ್ಳದ್ದಾಗಿಯೂ ಸುವರ್ಣಾಲಂಕೃತಗಳಾಗಿ ಪಿಶಾಚ ಮುಖವುಳ್ಳ ಕತ್ತೆಗಳಿಂದ ಕಟ್ಟಲ್ಪಟ್ಟುದಾಗಿಯೂ ಇರುವ ಆ ರಥದಲ್ಲಿ ಮೇಘದಂತೆ ಗಂಭೀರ ಧ್ವನಿಯನ್ನು ಮಾಡುತ್ತಾ ಏರಿ ಕುಳಿತು ಸಮುದ್ರ ತೀರಕ್ಕೆ ಬಂದನು. ರಾಜ ಚಿಹ್ನವಾದ ಶ್ವೇತಛತ್ರ ಚಾಮರಗಳನ್ನು ಹಿಡಿಸಿಕೊಂಡು ವೈಡೂರ್ಯದಂತೆ ಹೊಳೆಯುವ ದೇಹಛಾಯೆಯಿಂದ ಕೂಡಿ ಜಾಜ್ವಲ್ಯಮಾನವಾದ ಕರ್ಣಕುಂಡಲಗಳನ್ನು ಧರಿಸಿ ಇಪ್ಪತ್ತು ತೋಳುಗಳಿಂದಲೂ ಹತ್ತು ತಲೆಗಳಿಂದಲೂ ಕೂಡಿದವನಾಗಿ ರಥವನ್ನೇರಿ ಬರುತ್ತಿರುವ ಆ ರಾವಣನ ಅಟ್ಟಹಾಸವನ್ನು ಹೇಳತಕ್ಕುದೇನು? ದೇವತೆಗಳಿಗೆ ತಾನೇ ಮುಖ್ಯ ಶತ್ರುವೆನಿಸಿಕೊಂಡು ಅನೇಕ ಮಹರ್ಷಿಗಳ ಪ್ರಾಣವನ್ನು ಹೀರಿದ ಆ ರಾವಣನು ಹತ್ತು ತಲೆಗಳೊಡನೆ ಉನ್ನತವಾದ ರಥವನ್ನೇರಿ ಬರುತ್ತಿರುವಾಗ ಆಕಾಶದಲ್ಲಿ ಬಲಾಕ ಸಮೂಹದಿಂದ ಕೂಡಿ ಮಿಂಚುಗಳನ್ನು ಹೊರಡಿಸುತ್ತಿರುವ ಮೇಘದಂತೆಯೇ ತೋರುತ್ತಿದ್ದನು. ಹೀಗೆ ವೀರ್ಯವಂತನಾದ ಆ ರಾವಣನು ರಥದ ಮೇಲೆ ಕುಳಿತು ಅನೇಕ ಪರ್ವತಗಳಿಂದ ಕೂಡಿದುದಾಗಿಯೂ ಪುಷ್ಪ ಫಲ ಸಮೃದ್ಧವಾದ ಬಗೆ ಬಗೆಯ ವೃಕ್ಷ ಸಮೂಹದಿಂದ ತುಂಬಿದುದಾಗಿಯೂ ಇರುವ ಸಮುದ್ರ ತೀರ ಪ್ರದೇಶವನ್ನು ನೋಡುತ್ತಾ ಮುಂದೆ ಮುಂದೆ ಹೋದನು.
ಆ ತೀರ ಪ್ರದೇಶದಲ್ಲಿ ನಾಲ್ಕು ಕಡೆಗಳಲ್ಲಿಯೂ ಶೀತಲವಾದ ನೀರಿನಿಂದ ತುಂಬಿದ ತಾವರೆ ಕೊಳಗಳು ಅನೇಕವಾಗಿದ್ದವು. ಸುತ್ತಲೂ ಅನೇಕ ಯಾಗವೇದಿಕೆಗಳಿಂದ ಕೂಡಿದ ವಿಸ್ತಾರವಾದ ಋಷ್ಯಾಶ್ರಮ ಸಮೂಹಗಳು ತುಂಬಿದ್ದವು. ಬಾಳೆ, ತೊಗರಿ ಮುಂತಾದ ಸಸ್ಯಗಳು ದಟ್ಟವಾಗಿ ಬೆಳೆದಿದ್ದವು. ಅಲ್ಲಲ್ಲಿ ತೆಂಗಿನ ಮರಗಳು ಶೋಭಿಸುತ್ತಿದ್ದವು. ಪುಷ್ಪಿತಗಳಾದ ಸಾಲೆ, ತಾಳೆ, ಹೊನ್ನೆ ಮುಂತಾದ ವೃಕ್ಷಗಳು ಸುತ್ತಲೂ ತುಂಬಿ ಬೆಳೆದಿದ್ದವು. ನಾಗರು, ಗರುತ್ಮಂತರು, ಗಂಧರ್ವರು, ಕಿನ್ನರರು ಅಲ್ಲಲ್ಲಿ ಸಾವಿರಾರು ಸಂಖ್ಯೆಯಲ್ಲಿ ತಿರುಗುತ್ತಿದ್ದರು. ಅಲ್ಲಿನ ಋಷಿಗಳಲ್ಲಿ ಅಯೋನಿಜರು, ಬ್ರಹ್ಮನ ನಖದಿಂದ ಹುಟ್ಟಿದವರು, ಮಾಷಗೋತ್ರದಲ್ಲಿ ಹುಟ್ಟಿದವರು, ಸೂರ್ಯಚಂದ್ರರ ಕಿರಣಗಳನ್ನೇ ತಮಗೆ ಆಹಾರವನ್ನಾಗಿ ತೆಗೆದುಕೊಂಡು ಜೀವಿಸುವವರು, ವಾಲಖಿಲ್ಯ ಕುಲದವರು ಅಲ್ಲಲ್ಲಿ ಅನೇಕವಾಗಿ ನೆರೆದಿದ್ದರು. ಕಾಮವನ್ನು ಜಯಿಸಿ ಜಿತೇಂದ್ರಿಯರಾದ ಸಿದ್ಧ ಚಾರಣಾದಿಗಳು ಅಲ್ಲಲ್ಲಿ ವಿನೋದಿಸುತ್ತಿದ್ದರು. ದಿವ್ಯಾಭರಣಗಳನ್ನು, ಪುಷ್ಪ ಮಾಲಿಕೆಗಳನ್ನು ಧರಿಸಿ ದಿವ್ಯ ರೂಪದಿಂದ ಕೂಡಿ ಬಗೆ ಬಗೆಯ ರತಿಕ್ರೀಡೆಗಳಲ್ಲಿ ಚತುರರಾದ ಅಪ್ಸರ ಸ್ತ್ರೀಯರು ಆ ತೀರ ಪ್ರದೇಶದಲ್ಲಿ ಸಾವಿರಾರು ಸಂಖ್ಯೆಯಿಂದ ಕಾಣಿಸುತ್ತಿದ್ದರು. ಭಾಗ್ಯವತಿಯರಾದ ಅನೇಕ ದೇವಪತ್ನಿಯರು ಅಲ್ಲಲ್ಲಿ ವಿನೋದದಿಂದಿರುತ್ತಿದ್ದರು. ಆ ಪ್ರದೇಶವು ಅದ್ಭುತವಾದ ಒಂದು ದಿವ್ಯ ಕಾಂತಿಯಿಂದ ಕೂಡಿದಂತೆಯೂ ಕಾಣಿಸುತ್ತಿತ್ತು. ದೇವದಾನವರು, ಅಮೃತಾಶನರಾದ ಬೇರೆ ಕೆಲವು ದಿವ್ಯ ಪುರುಷರು ಅಲ್ಲಲ್ಲಿ ಗುಂಪಾಗಿ ಸಂಚರಿಸುತ್ತಿದ್ದರು. ಸುತ್ತಲೂ ಹಂಸ ಕಾರಂಡಾದಿಗಳು, ಕ್ರೌಂಚ ಪಕ್ಷಿಗಳು ತುಂಬಿದ್ದವು. ಸಾರಸ ಪಕ್ಷಿಗಳು ಕಿವಿಗಿಂಪಾದ ಕಲಕಲ ಧ್ವನಿಯನ್ನು ಮಾಡುತ್ತಿದ್ದವು. ಅಲ್ಲಲ್ಲಿ ವೈಡೂರ್ಯ ಮಣಿಗಳು ಕಾಂತಿ ವಿಶಿಷ್ಟವಾಗಿ ಹೊಳೆಯುತ್ತಿದ್ದವು. ಸ್ವಭಾವದಿಂದಲೇ ರಮಣೀಯವಾದ ಆ ಪ್ರದೇಶವು ಸಮುದ್ರ ಕಾಂತಿಯಿಂದ ಮತ್ತಷ್ಟು ರಮಣೀಯವಾಗಿ ತೋರುತ್ತಿತ್ತು. ಹೀಗೆ ಅತಿರಮ್ಯವಾದ ಆ ಸಮುದ್ರ ತೀರವನ್ನು ನೋಡುತ್ತಾ ರಾವಣನು ಮುಂದೆ ಮುಂದೆ ಬರುವಾಗ ದಾರಿಯಲ್ಲಿ ಶುಭ್ರವರ್ಣವುಳ್ಳದ್ದಾಗಿಯೂ ವಿಸ್ತಾರವಾಗಿಯೂ ದಿವ್ಯ ಪುಷ್ಪ ಮಾಲಿಕೆಗಳಿಂದಲೂ ಕೂಡಿದುದಾಗಿಯೂ ಇರುವ ವಿಮಾನ ಸಮೂಹವು ಸುತ್ತಲೂ ಸಂಚರಿಸುತ್ತಿರುವುದನ್ನು, ಆ ವಿಮಾನಗಳಲ್ಲಿ ತಮ್ಮ ತಪೋಬಲದಿಂದ ಅನೇಕ ದಿವ್ಯ ಲೋಕಗಳನ್ನು ಸಾಧಿಸಿದ ಸಿದ್ಧ ಪುರುಷರು ಸಂಚರಿಸುತ್ತಿರುವುದನ್ನು ನೋಡಿದನು. ಅಲ್ಲಲ್ಲಿ ಗಂಧರ್ವರು, ಅಪ್ಸರಸ್ಸುಗಳು ಗೋಚರಿಸುತ್ತಿದ್ದರು ಮತ್ತು ಇಂಗಿನಂತಿರುವ ಒಂದು ಬಗೆಯ ರಸವನ್ನು ಕಾರುವ ಮೂಲವೆಂಬ ಔಷಧಿ ವಿಶೇಷಗಳಿಂದಲೂ ಸಾವಿರಾರು ಗಂಧದ ಮರಗಳಿಂದಲೂ ತುಂಬಿ ಸುವಾಸನೆಯನ್ನುಂಟು ಮಾಡುತ್ತಿರುವ ರಮಣೀಯವಾದ ವನ ಪ್ರದೇಶಗಳು ಸಾಲಾಗಿ ಕಾಣುತ್ತಿದ್ದವು.
ಮತ್ತು ಅಲ್ಲಿ ಉತ್ತಮವಾದ ಅಗರು ವೃಕ್ಷಗಳಿಂದಲೂ ತಕೋಲ ವೃಕ್ಷಗಳಿಂದಲೂ ಸುವಾಸನೆಯುಳ್ಳ ಜಾಜಿಕಾಯಿಯ ಹೊಂಗೆಯ ಹೂಗಳನ್ನು, ಮೆಣಸಿನ ಬಳ್ಳಿಗಳನ್ನು, ಸಮುದ್ರ ತೀರದಲ್ಲಿ ಬಿದ್ದು ಒಣಗುತ್ತಿರುವ ಮುತ್ತಿನ ಸಮೂಹಗಳನ್ನು, ಶಂಖದ ರಾಶಿಗಳನ್ನು, ಹವಳದ ಕುಡಿಗಳನ್ನು, ಬೆಳ್ಳಿ ಬಂಗಾರಗಳ ಬೆಟ್ಟಗಳನ್ನು ಕಂಡನು. ಅಲ್ಲಲ್ಲಿ ಮನೋಹರವಾದ ಗಿರಿ ನದಿಗಳು, ನಿರ್ಮಲವಾದ ಮಡುಗಳು ಕಾಣುತ್ತಿದ್ದವು. ಮತ್ತು ಧನಧಾನ್ಯಗಳಿಂದ ತುಂಬಿ ಉತ್ತಮ ಸ್ತ್ರೀಯರಿಂದೊಪ್ಪುತ್ತಾ ರಥ ತು ಗಜ ತುರಗಾದಿಗಳಿಂದ ನಿಬಿಡವಾದ ಅನೇಕ ಪಟ್ಟಣಗಳ ಸಮೂಹವು ನಡು ನಡುವೆ ನೇತ್ರಾನಂದಕರವಾಗಿ ತೋರುತ್ತಿತ್ತು. ಹಳ್ಳ ತಿಟ್ಟುಗಳಿಲ್ಲದೆ ಸಮಭೂಮಿಯುಳ್ಳದ್ದಾಗಿ ಸುಖಸ್ಪರ್ಶವುಳ್ಳ ಮಂದ ಮಾರುತದಿಂದ ಮನಸ್ಸಂತೋಷಕರವಾಗಿ ಸ್ವರ್ಗಲೋಕದಂತೆ ಸುಂದರವಾದ ಆ ತೀರ ಪ್ರದೇಶವನ್ನು ರಾವಣನು ನೆಟ್ಟ ಕಣ್ಣಿನಿಂದ ನೋಡುತ್ತಿರುವಾಗ ಅಲ್ಲಿ ಮಹಾಮೇಘದಂತೆ ಒಂದಾನೊಂದು ಆಲದ ಮರವು ಗೋಚರಿಸಿತು. ಅದರ ಸುತ್ತಲೂ ಅನೇಕ ಋಷಿಗಳು ನೆರೆದಿದ್ದರು. ಅದರ ಕೊಂಬೆಗಳು ಸುತ್ತಲೂ ನೂರು ಯೋಜನಗಳವರೆಗೆ ಉದ್ದವಾಗಿ ಬೆಳೆದಿದ್ದವು. ಪೂರ್ವದಲ್ಲಿ ಮಹಾಬಲಾಢ್ಯನಾದ ಗರುಡನು ಲೋಕಾದ್ಭುತವುಳ್ಳ ದೊಡ್ಡ ದೇಹವುಳ್ಳ ಒಂದಾನೆಯನ್ನು ಒಂದಾಮೆಯನ್ನು ಆನೆ ಮತ್ತು ಆಮೆಗಳನ್ನು ಹಿಡಿದು ತಂದು ಅದನ್ನು ತಿನ್ನುವುದಕ್ಕಾಗಿ ಆ ಆಲದ ಮರದ ಕೊಂಬೆಯ ಮೇಲೆ ಬಂದು ಕುಳಿತನು. ಆ ಭಾರಕ್ಕೆ ತಡೆಯಲಾರದೆ ಆ ಮರದ ಕೊಂಬೆಯು ತಟ್ಟನೆ ಮುರಿಯಿತು. ಆಗ ಆ ಶಾಖೆಯ ಕೆಳಗೆ ವೈಖಾನಸರೆಂದು, ಮಾಷರೆಂದು, ಅಜರೆಂದು, ವಾಲಖಿಲ್ಯರೆಂದು, ಮರೀಚಿಪರೆಂದು, ಧೂಮ್ರರೆಂದು ಪ್ರಸಿದ್ಧರಾದ ಬೇರೆ ಬೇರೆ ಕುಲಕ್ಕೆ ಸೇರಿದ ಅನೇಕ ಮಹರ್ಷಿಗಳು ತಪಸ್ಸು ಮಾಡುತ್ತಿದ್ದರು. ಆಗ ಗರುಡನು ಆ ಋಷಿಗಳಲ್ಲಿ ಮರುಕಗೊಂಡು ಅವರಿಗುಂಟಾಗುತ್ತಿದ್ದ ಅಪಾಯವನ್ನು ತಪ್ಪಿಸುವುದಕ್ಕಾಗಿ ತಾನು ಮೊದಲು ಹಿಡಿದಿದ್ದ ಗಜ ಮತ್ತು ಕಚ್ಚಪ ಅಂದರೆ ಆಮೆಗಳೊಡನೆ ನೂರು ಗಾವುದ ಉದ್ದವುಳ್ಳ ಆ ದೊಡ್ಡ ಕೊಂಬೆಯನ್ನು ತನ್ನ ಒಂದೇ ಕಾಲಿನಿಂದೆತ್ತಿಕೊಂಡು ಆ ಸ್ಥಳವನ್ನು ಬಿಟ್ಟು ಅತಿವೇಗದಿಂದ ಹೊರಟನು. ಆಮೇಲೆ ಧರ್ಮಾತ್ಮನಾದ ಆತನು ಆ ಗಜ ಕಚ್ಚಪಗಳ ಮಾಂಸವನ್ನು ಆಕಾಶ ಮಾರ್ಗದಲ್ಲಿಯೇ ತಿಂದು ಆ ಮರದ ಕೊಂಬೆಯನ್ನು ಒಂದು ಬೇಡರ ಹಳ್ಳಿಯ ಮೇಲೆ ಹಾಕಿದನು. ಆ ಗ್ರಾಮದ ಬೇಡರೆಲ್ಲರೂ ಇದರಿಂದ ಹತರಾದರು. ಅವರನ್ನು ಭಕ್ಷಿಸಿದನು. ಹೀಗೆ ಗರುಡನು ಋಷಿಗಳಿಗುಂಟಾಗುತ್ತಿದ್ದ ಬಾಧೆಯನ್ನು ತಪ್ಪಿಸಿ ಸಂತೋಷದಿಂದಿದ್ದನು. ಈ ಸಂತೋಷದಿಂದ ಅವನ ದೇಹವು ಮೊದಲಿಗಿಂತಲೂ ಉಬ್ಬಿತು. ಆತನ ಪರಾಕ್ರಮವು ಇಮ್ಮಡಿಯಾಯಿತು. ಆತನು ಕಾಲೋಚಿತವಾದ ಬುದ್ಧಿಯುಳ್ಳವನಾದುದರಿಂದ ತನ್ನ ಸಾಹಸ ಕಾರ್ಯಕ್ಕೆ ಇದೇ ತಕ್ಕ ಸಮಯವೆಂದು ತಿಳಿದು ಸ್ವರ್ಗಲೋಕದಿಂದ ಅಮೃತವನ್ನು ತರಬೇಕೆಂದು ಉದ್ದೇಶಿಸಿದನು. ಆಗಲೇ ಅಲ್ಲಿಂದ ಹೊರಟು ಇಂದ್ರನ ಅರಮನೆಯ ಬಳಿಗೆ ಬಂದು ಅಲ್ಲಿದ್ದ ಉಕ್ಕಿನ ಗವಾಕ್ಷಗಳನ್ನು ಮುರಿದು ರತ್ನಮಯವಾದ ಗೋಡೆಗಳನ್ನು ಕೆಡಹಿ ಯಾರಿಗೂ ತಿಳಿಯದಂತೆ ಆ ಇಂದ್ರನ ಮನೆಯಲ್ಲಿ ಸುರಕ್ಷಿತವಾಗಿದ್ದ ಅಮೃತವನ್ನು ತಂದುಬಿಟ್ಟನು.
ಹೀಗೆ ಗರುಡನಿಂದ ಮುರಿಯಲ್ಪಟ್ಟ ಅಸಾಧಾರಣ ಚಿಹ್ನವುಳ್ಳದ್ದಾಗಿಯೂ ಅನೇಕ ಮಹರ್ಷಿಗಳಿಂದ ಸೇವಿಸಲ್ಪಟ್ಟುದಾಗಿಯೂ ಇರುವ ಸುಭದ್ರವೆಂಬ ಹೆಸರುಳ್ಳ ಆ ಆಲದ ಮರವನ್ನು ರಾವಣನು ಕಂಡು ಅಲ್ಲಿಯೇ ಸಮುದ್ರ ತೀರದಲ್ಲಿಳಿದು ಅಲ್ಲಿ ವಿವಿಕ್ತವಾಗಿಯೂ ರಮಣೀಯವಾಗಿಯೂ ಪವಿತ್ರವಾಗಿಯೂ ಇರುವ ವನ ಮಧ್ಯದಲ್ಲಿ ಒಂದಾನೊಂದು ಆಶ್ರಮ ಆಶ್ರಮವನ್ನು ಕಂಡನು. ಅಲ್ಲಿ ಕೃಷ್ಣಾಜಿನವನ್ನು ಚಟ ವಲ್ಕಲಗಳನ್ನು ಧರಿಸಿ ನಿಯತಾಹಾರನಾಗಿದ್ದ ಮಾರೀಚನೆಂಬ ರಾಕ್ಷಸನನ್ನು ನೋಡಿ ಆತನ ಸಮೀಪಕ್ಕೆ ಬಂದನು. ಆ ಮಾರೀಚನು ಭೋಜ್ಯ ಪದಾರ್ಥಗಳಿಂದ ಆ ರಾಕ್ಷಸ ರಾಜನನ್ನು ಪೂಜಿಸಿದನು. ಹೀಗೆ ರಾವಣನಿಗೆ ಅರ್ಘ್ಯಪಾದ್ಯಾದಿಗಳನ್ನು ಕೊಟ್ಟು ಭೋಜನವನ್ನು ಮಾಡಿಸಿದ ಮೇಲೆ ಮಾರೀಚನು ಅವನನ್ನು ಕುರಿತು, ಎಲೆ ರಾಕ್ಷಸೇಂದ್ರನೇ, ಲಂಕೆಯಲ್ಲಿ ಎಲ್ಲರೂ ಕ್ಷೇಮದಿಂದಿರುವರಲ್ಲವೇ? ಇದೇನು ನೀನೊಬ್ಬನೇ ಏಕಾಕಿಯಾಗಿ ಪುನಃ ಇಲ್ಲಿಗೆ ಬಂದ ಕಾರಣವೇನು ಎಂದನು. ಇದನ್ನು ಕೇಳಿ ಮಹಾ ತೇಜಸ್ವಿಯಾದ ರಾವಣನು ಸಮಯೋಚಿತವಾದ ಮಾತುಗಳಿಂದ ಆತನನ್ನು ಕುರಿತು ಹೇಳತೊಡಗಿದನು. ಇಲ್ಲಿಗೆ ಮೂವತ್ತೈದನೆಯ ಸರ್ಗವು ಮುಗಿದುದು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.